ಎಲ್ರಿಗೂ ನಮಸ್ತೆ, welcome to my channel. ನಾನು ಭಾಗ್ಯ ದೇವೇಗೌಡ. ಜೈ ಶ್ರೀರಾಮ್. ನಾನು ಯಾಕೆ ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ದೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗ್ತದೆ. ನಾನಷ್ಟೇ ಅಲ್ಲ, ದೇಶದಾದ್ಯಂತ ಇವತ್ತು ನಮಗೆಲ್ಲ ಒಂದು ಕೂಗು ಕೇಳಿಸ್ತಿದೆ ಅಂತ ಹೇಳಿದ್ರೆ ಅದು ಜೈ ಶ್ರೀರಾಮ್. 500 ವರ್ಷಗಳಿಂದ ಸತತ ಹೋರಾಟವನ್ನು ಮಾಡಿ ಇವತ್ತು ಆ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ. ಕೋರ್ಟಲ್ಲಿ ಯಾವಾಗ ನಮಗೆ ಜಡ್ಜ್ಮೆಂಟ್ ಸಿಕ್ತೋ ಆವಾಗಲೇ ಒಂದು ರೀತಿ ಹೋರಾಟ ನಮಗೆ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿತ್ತು. ಆದರೆ ಇವತ್ತು ಇನ್ನೊಂದು ರೀತಿ ಸಂಭ್ರಮ. ನಾವು ಕೇವಲ ಭಾರತ ದೇಶದವ್ರು ಅಷ್ಟೇ ಅಲ್ಲದೆ ಇಡೀ ಪ್ರಪಂಚದಾದ್ಯಂತ ಪ್ರತಿಯೊಬ್ಬರದ್ದು ಒಂದು ಕೂಗು ಕೇಳಿಸ್ತಾ ಇದೆ, ಅದೇ ಜೈ ಶ್ರೀರಾಮ್ ಅಂತ. ಕೇವಲ ನಾವಷ್ಟೇ ಸಂಭ್ರಮ ಪಡೋದಲ್ಲ, ಎಲ್ಲೆಲ್ಲಿ ಹಿಂದೂಗಳಿದ್ದಾರೆ, ಸ್ವಿಟ್ಜರ್ಲ್ಯಾಂಡಲ್ಲಿ ಆಗಿರ್ಬೋದು, ಬೆಳಗ್ಗೆಯಿಂದ ನೀವು ನ್ಯೂಸಲ್ಲಿ ನೋಡ್ತಾ ಇರ್ತೀರ, ಬಹಳಷ್ಟು ಕಡೆ ನಾವು ವೀಡಿಯೋಸ್ನ ನೋಡ್ತಾ ಇದ್ದೀವಿ. ಕೇಸರಿ ಶ್ರೀರಾಮನ ಬಾವುಟವನ್ನು ಆರಿಸಿ ರೋಡಲ್ಲಿ ಶೋನ ಮಾಡ್ತಾ ಇದ್ದಾರೆ. ಇಡೀ ಭಾರತ ಅಷ್ಟೇ ಅಲ್ಲದೆ ಇಡೀ ಪ್ರಪಂಚ ಸಂಭ್ರಮಾಚರಣೆಯಲ್ಲಿ ಮುಳುಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿ ಇದೆ, ಅಷ್ಟು ಪವರ್ ಇದೆ ಆ ಹೆಸರಿಗೆ. ಸೊ ಇದೆಲ್ಲ ಸಾಧ್ಯ ಆಗಿದ್ದು ಅಫ್ಕೋರ್ಸ್ ನಮ್ಮ PM ಇಂದ. ಸೊ ಅವರಿಗೂ ಕೂಡ thank you ಹೇಳೋಣ. ಅದ್ರ ಜೊತೆಗೆ ನನಗೆ ಒಂದು ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಳೋದಿತ್ತು, ಆ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಎಲ್ಲರೂ ದೀಪ ಹಚ್ಚಿದ್ವಿ, ಎಲ್ಲರದು ಪೂಜೆ ಆಯಿತು. ಇದು ಕೇವಲ ಒಂದು ಡೇಟ್ ಅಷ್ಟೇ, ಜನವರಿ 22 ಅಂತ, ಅಂದರೆ ಯಾವುದೇ ವಿಶೇಷತೆ ಇರಲಿಲ್ಲ ಇದಕ್ಕೆ. ಬಟ್ ಇನ್ನು ಮೇಲೆ ಇದು ಇತಿಹಾಸದ ಪುಟಗಳಲ್ಲಿ ಉಳ್ಕೊಳ್ಳುತ್ತೆ. ಸೊ ತುಂಬಾ ಖುಷಿ ಪಡುವಂತಹ ವಿಚಾರ. ಜನವರಿ 22ನೇ ತಾರೀಕನ್ನ ಬಹುಶಃ ಯಾರೂ ಆಚರಣೆ ಮಾಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಅಂದ್ಕೊಂಡಿದ್ದೆ Ayodhya ನಲ್ಲಿ ಒಂದು ದೇವಸ್ಥಾನ ಆಗುತ್ತೆ ಅಂತ ಹೇಳಿದ್ರೆ ಬಹುಶಃ ಎಲ್ಲ ದೇವಸ್ಥಾನಗಳ ಇನಾಗ್ರೇಷನ್ ಯಾವ ರೀತಿ ಆಗುತ್ತೆ, ಸೊ ಅಷ್ಟು ಸಿಂಪಲ್ಲಾಗಿ ಬಹುಶಃ ಅಲ್ಲಲ್ಲೇ ಪೂಜೆನ ಮಾಡ್ಕೊಳ್ತಾರೆ ಅಷ್ಟೇ. ಅದು ಟೆಲಿಕಾಸ್ಟ್ ಆದರೆ ಟಿವಿನಲ್ಲಿ ಒಂದು 1 ಅವರ್ 2 ಅವರ್ ಶೋ ಟೆಲಿಕಾಸ್ಟ್ ಆಗ್ಬೋದು ಅಷ್ಟೇ ಅಂತ. ಆದರೆ ಈ ರೀತಿ ಪ್ರಪಂಚದಾದ್ಯಂತ ಪ್ರತಿಯೊಬ್ಬರೂ ಕೂಡ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ, ಒಂದು ಹಬ್ಬದ ರೀತಿಯಲ್ಲಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಎಷ್ಟು ಖುಷಿ ಇದೆ ಅಂತ ಹೇಳಿದ್ರೆ, ಒಂದು ಸ್ವಂತ ಮನೇನ ಪರ್ಚೇಸ್ ಮಾಡಿ ಅಥವಾ ಸ್ವಂತ ಮನೆಯನ್ನು ಕಟ್ಟಿಸಿ ಗೃಹ ಪ್ರವೇಶ ಮಾಡಿದಾಗ ನಮಗಾಗುವಂತಹ ಸಮಾಧಾನ, ಖುಷಿ, ವಿಜೃಂಭಣೆ ಏನಿದೆ ಅದು ಪೂರ್ತಿ ನಮಗೆ Ayodhya ದೇವಸ್ಥಾನ ಇನಾಗ್ರೇಷನ್ ಆಗಬೇಕಾದ್ರೆ ಶ್ರೀರಾಮನ ಪಟ್ಟಾಭಿಷೇಕವನ್ನು ನಾವು ನೋಡ್ತಾ ಇದ್ದೀವಿ, ಅಷ್ಟೇ ಖುಷಿ ಪಡ್ತಾ ಇದ್ದೀವಿ. ಶ್ರೀರಾಮನಿಗೆ ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಗಿದೆ ಇವತ್ತು. ಸೊ ಅದನ್ನು ನೋಡೋದಕ್ಕೆ ತುಂಬಾ ಸಂತೋಷದಿಂದ ಖುಷಿಯಿಂದ ಇವತ್ತು ಬೆಳಗ್ಗೆಯಿಂದ ಕಾಯ್ತಾ ಇದ್ದೆ. ಸೊ ರಾಮನ ವಿಗ್ರಹನ ನೀವೆಲ್ಲ ನೋಡಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ, ಎಷ್ಟು ಸಮಾಧಾನ ಆಗ್ತಿದೆ ಅಂತ ಹೇಳಿದ್ರೆ ಕಣ್ಣು ಮಿಟುಕ್ಸೋದಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ, ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸ್ತಾ ಇದೆ. ಅಷ್ಟು ಲಕ್ಷಣವಾಗಿದೆ ಶ್ರೀ ರಾಮಲಲ್ಲ. ಅಂದರೆ ರಾಮನ ಬಾಲರಾಮ ಅಂತ ಕರಿತೀವಿ. ಅಂದರೆ ಚಿಕ್ಕ ಮಗುನಲ್ಲಿ ಇದ್ದಾಗ, ಅಂದರೆ ಚಿಕ್ಕ ಹುಡುಗನಾಗಿದ್ದಾಗ ಯಾವ ರೀತಿ ಕಾಣಿಸ್ತಿದ್ದ ರಾಮ ಅಂತ ಅದನ್ನು ನಾವು ಜೀವಂತವಾಗಿ ನಾವು ಇವಾಗ ನೋಡ್ಬೋದು. ಅಂದರೆ ಅಷ್ಟು ಜೀವಂತವಾಗಿ ಇರೋ ಥರ, ಅಂದರೆ ಮುಖದಲ್ಲಿ ಲಕ್ಷಣ ಅಷ್ಟು ಚೆನ್ನಾಗಿದೆ ಆ ವಿಗ್ರಹದಲ್ಲಿ. ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಆ ಖುಷಿನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ವಿಚಾರನ ಹಂಚ್ಕೊಳ್ಬೇಕು. Ayodhya ರಾಮ ಮಂದಿರ ನಿರ್ಮಾಣ ಆಗಬೇಕಾದ್ರೆ, ಅಂದರೆ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ, ಸೊ ಪ್ರತಿಯೊಬ್ಬರಿಗೂ ಕೂಡ ನಮಗೆಲ್ಲ ಮಂತ್ರಾಕ್ಷತೆ ಪ್ರಸಾದವನ್ನು ಕಳಿಸಿದ್ರು. ಸೊ ಇಡೀ ಭಾರತದ ಮೂಲೆ ಮೂಲೆಗೂ ಕೂಡ ಈ ಪ್ರಸಾದನ ಹಂಚೋದಿಕ್ಕೆ ಬಹಳಷ್ಟು ಜನ ತುಂಬಾ ಕೆಲಸ ಮಾಡಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ ಅಂತ ಹೇಳ್ಬೋದು. ಬಟ್ ನಾನು ತುಂಬಾ ಕೊರಗ್ತಾ ಇದ್ದೆ, ನನಗೆ ಬರ್ತಿಲ್ವಲ್ಲ ಇನ್ವಿಟೇಷನ್, ಅಂದರೆ ನನಗೆ ಮಂತ್ರಾಕ್ಷತೆ ಸಿಗ್ತಿಲ್ವಲ್ಲ ಅಂತ. ಬಟ್ ಕೊನೆಗೂ ಒಂದೇ ದಿನ ಬಂತು. ನಾನು ಅವತ್ತೇ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಆಮೇಲೆ ಇನ್ನೊಂದೇನೆಂದರೆ, ಮಂತ್ರಾಕ್ಷತೆ ಪ್ರಸಾದ ಇನ್ವಿಟೇಷನ್ ಸಿಕ್ಕಿದ್ದು ಖುಷಿನಲ್ಲಿ ದೇವ್ರ ಮನೆ ಒಳಗಡೆ ಇಟ್ಟು ಅವತ್ತಿಂದ ಇವತ್ತಿನವರೆಗೂ ದೇವ್ರ ಪೂಜೆ ಮಾಡಿ ಇನಾಗ್ರೇಷನ್ ಚೆನ್ನಾಗಾಗಬೇಕು, ಯಾವುದೇ ರೀತಿ ತೊಂದರೆಗಳು ನಡಿಬಾರ್ದು, ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ ಪ್ರತಿದಿನ ದೇವರಿಗೆ ನೈವೇದ್ಯ ಮಾಡಿ ದೀಪವನ್ನು ಹಚ್ತಾ ಇದ್ವಿ. ಸೊ ಈಗ ಇನಾಗ್ರೇಷನ್ ಆದ ನಂತರ ನಾನು ಇದನ್ನು ದೇವ್ರ ಮನೆಯಿಂದ ಆಚೆ ತೆಗೆದಿದ್ದೀನಿ. ಬಹಳಷ್ಟು ಜನಕ್ಕೆ ಸಿಕ್ಕಿದೆ ನೋಡಿ ಮಂತ್ರಾಕ್ಷತೆ ಮತ್ತು ಈ Ayodhya ಯ ರಾಮ ಮಂದಿರದ ಪಿಕ್ಚರ್. ಇದ್ರ ಜೊತೆಗೆ ಇವತ್ತಿನ ಕಾರ್ಯಕ್ರಮ ಏನೇನಿದೆ ಅದು ಪೂರ್ತಿ ಡೀಟೇಲ್ಸ್ ಇಲ್ಲಿ ನಮಗೆ ಕಾಣಿಸ್ತಿದೆ. ಸೊ ಇದ್ರ ಜೊತೆಗೆ ನನಗೊಂದು ಅನಿಸಿದ್ದು ಇದು ಸಾಧ್ಯನಾ ಅಂತ. ಸೊ ಹೇಳೋದು ತುಂಬಾ ಈಸಿ, ಆದರೆ ಪ್ರತಿ ಮನೆ ಮನೆಗೂ ಇದನ್ನು ತಲುಪಿಸುವಂತಹ ಪ್ಲ್ಯಾನ್ ಇದೆಯಲ್ಲ, ಅದು ನೋಡಿದಾಗ ನನಗೆ ತುಂಬ ಶಾಕ್ ಆಗ್ತೈತೆ. ಇದು ಸಾಧ್ಯ ಆಗತ್ತಾ, ಇಲ್ಲ ಇದೆಲ್ಲ ತಲುಪ್ತಾರ? ಇಲ್ಲಿ ಮೊದಲನೇದಾಗಿ ಒಂದು ವಿಷಾದ ಅಂತ ಹೇಳಿದ್ರೆ, ಇದನ್ನು ಪಾಸಿಟಿವ್ ಆಗಿ ತಗೊಳ್ಳೋದಕ್ಕಿಂತ ಎಸ್ಪೆಷಲಿ ಕರ್ನಾಟಕದಲ್ಲಿ ಅದು ಇನ್ನೊಂದು ರೀತಿಯೇ ನಡೀತಾ ಇದೆ. ಅದನ್ನು ನಾನು ದೊಡ್ಡದಾಗಿ ಎಕ್ಸ್ಪ್ಲೈನ್ ಮಾಡೋದು ಬೇಕಾಗಿಲ್ಲ. ಅದು ಈ ಸಂತೋಷದ ಸಂಭ್ರಮದಲ್ಲಿ ಆ ವಿಚಾರಗಳಲ್ಲೆಲ್ಲ ಮಾತಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಅಷ್ಟೆಲ್ಲ ಆದರೂ ಕೂಡ ಎಷ್ಟೇ ವಿರೋಧಗಳು ಇದ್ದರೂ ಕೂಡ ಇವತ್ತು ವಿಜೃಂಭಣೆಯಿಂದ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಆ ಖುಷಿನ ನಾವು ಎಂಜಾಯ್ ಮಾಡೋಣ. ಪ್ರತಿಯೊಂದು ವಿವರಗಳು ಇತ್ತು. ಸೊ ಪ್ರತಿಯೊಬ್ಬರು ಕೂಡ ಅಲ್ಲಿಗೆ ಹೋಗಿ ಬಂದರು. ಎಸ್ಪೆಷಲಿ ನನಗೆ ಮಂತ್ರಾಕ್ಷತೆ ಒಂದು ಸಲ ಅಲ್ಲ, ಎರಡೆರಡು ಸಲ ನನಗೆ ಸಿಕ್ತು. ತುಂಬಾ ಖುಷಿ ಆಯಿತು. ಸೊ ಯಾರ್ಯಾರಿಗೆ ಈ ರೀತಿ ಇನ್ವಿಟೇಷನ್ ಹಾಗೆಯೇ ಮಂತ್ರಾಕ್ಷತೆ ಸಿಕ್ಕಿದೆ, ನೀವೆಲ್ಲರೂ ಕಮೆಂಟ್ ಮಾಡಿ ಜೈ ಶ್ರೀರಾಮ್ ಅಂತ. ಸೊ ನಮ್ಮ ಹೋರಾಟಕ್ಕೆ ಅಂದರೆ ನಮ್ಮದೇನಾದರೂ ಸ್ವಲ್ಪ ಪ್ರಾಬ್ಲಮ್ಸ್ಗಳಿದ್ದರೆ ನಾವು ಸತತವಾಗಿ ಹೋರಾಡ್ತಾ ಇದ್ದರೆ, ಸತತವಾಗಿ ನಾವು ಪ್ರಯತ್ನ ಪಡ್ತಿದ್ರೆ ಅದಕ್ಕೆ ಪ್ರತಿಫಲ ಸಕ್ಸಸ್ ಆಗಿ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇವತ್ತು ರಾಮ ಮಂದಿರನೇ ಸಾಕ್ಷಿ ಅಂತಲೇ ಹೇಳ್ಬೋದು. ಸೊ ಬಹಳಷ್ಟು ಜನರ ಹೋರಾಟ ಇದರಲ್ಲಿತ್ತು, ಬಹಳಷ್ಟು ಜನರ ಕನಸಿತ್ತು. ನಾನು ಒಂದು ವಿಷಯ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ತಂದೆ ನನಗೆ ಒಂದು 3-4 ದಿನದಿಂದ ತುಂಬ ನೆನಪಾಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲ ಸ್ಕೂಲ್ಗೆ ಹೋಗುವಂತಹ ಟೈಮಲ್ಲಿ ಯಾವಾಗಲೂ ಒಂದು ಗಲಾಟೆ ನಡೀತಾ ಇತ್ತು. ಒಂದು ಕೋರ್ಟ್ ಜಡ್ಜ್ಮೆಂಟ್ಗೋಸ್ಕರ, ಅಂದರೆ ಕೋರ್ಟ್ದು ವಿಚಾರಣೆ ಬಂದಾಗೆಲ್ಲ ತುಂಬ ವೆಯ್ಟ್ ಮಾಡ್ತಾಯಿದ್ರು. ನ್ಯೂಸ್ ಪೇಪರ್ ಓದೋದಕ್ಕೆ ಅಥವಾ ನ್ಯೂಸ್ ನೋಡೋದಕ್ಕೆ, ಟಿವಿನಲ್ಲಿ ನ್ಯೂಸ್ ನೋಡೋದಕ್ಕೆ ತುಂಬ ಕಾತುರವಾಗಿ ಕಾಯ್ತಾಯಿದ್ರು. ನಾವು ಏನಿದು ನಮಗೆ ನಮ್ಮ ಪ್ರಾಪರ್ಟಿ ಏನೂ ಅಲ್ಲ, ಅಂದರೆ ನಮ್ಮ ಪ್ರಾಪರ್ಟಿದು ಯಾವುದೋ ಒಂದು ಕೋರ್ಟಲ್ಲಿ ವಾದ ವಿವಾದ ನಡೀತಾ ಇದೆ, ಕೇಸ್ ನಡೀತಾ ಇದೆ ಅಂತ ಹೇಳಿದ್ರೆ ಆ ಇಂಟ್ರೆಸ್ಟ್ನ ಕೊಡಬೇಕು. ನಮ್ಮ ತಂದೆ ಯಾಕೆ ಈ ರೀತಿ ಟಿವಿನಲ್ಲಿ ನೋಡ್ತಾ ಇದ್ದಾರೆ ಅಂತ ನಾನು ಚಿಕ್ಕ ಹುಡುಗಿ ಆಗಿರ್ಬೇಕಾದ್ರೆ, ಸೊ ಆವಾಗ ನಾನು ತುಂಬ ಸಲ ಕೇಳ್ತಾ ಇದ್ದೆ ಏನಿದು ಅಂತ. ಆಗ ನಮ್ಮ ತಂದೆ ನನಗೆ Ayodhyaನಲ್ಲಿ ಏನೇನು ಪ್ರಾಬ್ಲಮ್ಸ್ ಆಗ್ತಾ ಇದೆ, ಯಾರಿಂದ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಯಾವ ರೀತಿ ಅವರು ತೊಂದರೆ ಕೊಡ್ತಾ ಇದ್ದಾರೆ, ಅಂದರೆ ಅಲ್ಲಿ ಏನೇನು ನಡೀತಾ ಇದೆ, ಎಕ್ಸಾಕ್ಟ್ ಸಿಚುವೇಶನ್ ಏನೇನು ನಡೀತಾ ಇದೆ, ಹಾಗೆ ಎಷ್ಟು ಜನ ಅದ್ರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಎಷ್ಟು ಜನಕ್ಕೆ ಅದು ಸೋಲಾಗ್ತಿದೆ, ಎಷ್ಟು ಜನ ಸೋತೋಗ್ತಾ ಇದ್ದಾರೆ, ಅವ್ರದ್ದೆಲ್ಲಾರ್ದು ನೋವೇನು, ಪ್ರತಿಯೊಂದು ಕೂಡ ನಮ್ಮ ತಂದೆ ನನಗೆ ಹೇಳ್ತಾ ಇದ್ರು. ಬಟ್ ಈಗ ನಾನು ಅವ್ರನ್ನ ತುಂಬಾ ಜ್ಞಾಪಿಸ್ಕೊಳ್ತೀನಿ. ಸೊ ಇವತ್ತು ನಮ್ಮ ತಂದೆ ಇದ್ದಿದ್ದರೆ ಎಷ್ಟು ಖುಷಿ ಪಟ್ಟರವರು ಅಂತ ಹೇಳಿದ್ರು, ಸಿಕ್ಕಾಪಟ್ಟೆ ಖುಷಿ ಪಟ್ಟಿರ್ತಾಯಿದ್ರು. Ayodhyaನಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರುವಂತಹ ವಿಚಾರನ ತಿಳಿದೇನೆ ಅವರು ತುಂಬ ಖುಷಿ ಪಟ್ಟಿರೋರು. ಬಟ್ ಇವತ್ತು ಅವರಿಲ್ಲ. ಬಟ್ ಆದರೂ ಅವ್ರು ಖುಷಿ ಪಟ್ಟಿರ್ತಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ಇಡೀ ದೇಶ ಇವತ್ತು ಸಂಭ್ರಮಿಸ್ತಾ ಇದೆ, ಅದೇ ಸಂಭ್ರಮದಲ್ಲಿ ನಾನು ಕೂಡ ಇದ್ದೀನಿ. ಸೊ ಯಾರ್ಯಾರಿಗೆ ಮಂತ್ರಾಕ್ಷತೆ ಸಿಕ್ಕಿದೆ, ಯಾರ್ಯಾರಿಗೆ ಇನ್ವಿಟೇಷನ್ ಸಿಕ್ಕಿದೆ, ಆ ಸಿಕ್ಕಿದಾಗ ನಿಮ್ಗೇನು ಅನುಭವ ಆಯಿತು ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಇದುವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ಹೊಸ ವಿಡಿಯೋನ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫೈ ಆಗುತ್ತೆ, ನೀವು ಆವಾಗ ಆ ವಿಡಿಯೋನ ನೋಡ್ಬೋದು, ಓಕೆನಾ? ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಜೈ ಶ್ರೀರಾಮ್.